In the secret place of the Most High shall abide under the shadow of the Almighty. ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಪರಾತ್ಪರನ ಮೊರೆ ಹೊಕ್ಕಿರುವವರು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಈ ವಾಕ್ಯದಲ್ಲಿ ದೇವರು ನಮ್ಗೆ ಹೇಳ್ತಾ ಇದ್ದಾನೆ, ನೀವು ದೇವರಲ್ಲಿ ಪರಾತ್ಪರನಲ್ಲಿ ನೀವು ಏನಾಗಿರ್ಬೇಕು, ಮೊರೆ ಹೊಕ್ಕಿರುವವರಾಗಿರ್ಬೇಕಂದ್ರೆ ಆತನಲ್ಲಿ ನೀವು ನೆಲೆಗೊಂಡಿರುವವರಾಗಿರ್ಬೇಕು, ಆತನ ವಿಷಯಗಳಲ್ಲಿ ನೀವು ಆಸಕ್ತಿ ಉಳ್ಳವರಾಗ ಆಗಿರ್ಬೇಕು, ಆತನಿಗಾಗಿ ನೀವು ಕೊಡುವವರಾಗಿರ್ಬೇಕು, ದೇವರ ಸೇವೆಗಳಲ್ಲಿ ನೀವು ಇರಬೇಕು, ದೇವರ ಸುವಾರ್ತೆಯ ವಿಷಯದಲ್ಲಿ ನೀವು ಮುಂದಿರುವವರಾಗಿರ್ಬೇಕು, ದೇವರಿಗಾಗಿ ನೀವು ನಿಲ್ಲುವವರಾಗಿರ್ಬೇಕು. ಆಮೇನ್. ದೇವರೊಟ್ಟಿಗೆ ನೀವು ಅನ್ಯೋನ್ಯವಾಗಿ ನಡೆಯುವವರಾಗಿರ್ಬೇಕು, ಜೀವಿಸುವವರಾಗಿರ್ಬೇಕು. ಅದು ಆತನನ್ನ ಮೊರೆ ಹೊಕ್ಕಿರುವುದಕ್ಕೆ ಸೂಚನೆ ಆಗಿರುವಂಥದ್ದಾಗಿದೆ. ಅಂಥವರು ಯಾರು ದೇವರಲ್ಲಿ ಮೊರೆ ಹೊಕ್ಕಿರ್ತಾರೋ, ದೇವರಲ್ಲಿ ನೆಲೆಗೊಂಡಿರ್ತಾರೋ ಅವರಿಗೆ ದೇವರು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತರಾಗಿರುವಂಥವರಾಗಿರ್ತಾರೆ. ಆಮೇನ್, ಹಲ್ಲೆಲೂಯಾ. ದೇವರಲ್ಲಿ ಆದ ಕಾರಣ ನೀವಿರುವವರಾಗಿರ್ಬೇಕು. ಈ ದಿನ ನೀವು ದೇವರಲ್ಲಿದ್ದೀರೋ ಇಲ್ವೋ ಎಂಬುದಾಗಿ ನಿಮ್ಮನ್ನು ನೀವು ಪರಿಶೀಲಿಸಿಕೊಳ್ಳಿ. ಅನೇಕರು ಈ ದಿನ ದೇವರಲ್ಲಿ ಇಲ್ಲದೆ ಲೋಕದಲ್ಲಿ ಅನೇಕರು ತಿರುಗಾಡುವಂಥವರಾಗಿದ್ದಾರೆ. ಆಮೇನ್, ಹಲ್ಲೆಲೂಯಾ. ಆದ ಕಾರಣ ನಾವು ಇರಬೇಕಾದಂಥ ಸ್ಥಳ ಅದು ಮುಖ್ಯವಾಗಿ ಮೊದಲನೆಯದಾಗಿ ನಾವು ದೇವರಲ್ಲಿ ಇರುವವರಾಗಿರ್ಬೇಕು. ಆಮೇನ್. ಕೆಲವರು ಹಬ್ಬ ಹರಿದಿನಗಳು ಬಂದರೆ, ಜಾತ್ರೆಗಳು ಬಂದರೆ ಆ ಸ್ಥಳಗಳಿಗೆ ಹೋಗೋದಕ್ಕೆ ಆಸಕ್ತಿ ಇದ್ದಷ್ಟು ದೇವರ ಆಲಯಕ್ಕೆ ಬರೋಣ ಎಂಬುದಾಗಿ ಹೇಳಿದಾಗ ಅವರಿಗೆ ಆಸಕ್ತಿನೇ ಇರಲ್ಲ. ಅಯ್ಯೋ ನಾವ್ಯಾಕೆ ಹೋಗೋಣ ಬಿಡು ಎಂಬುದಾಗಿ. ಕೆಲವರು ಇನ್ನೇನು ಆರಾಧನೆ ಸ್ಟಾರ್ಟ್ ಆಗಿದ್ರು ಅದರ ಸೌಂಡ್ ಕೇಳಿದ್ರು ಕೂಡ ಕೆಲವರು ಇನ್ನೂ ಯಾರೂ ಬಂದಿಲ್ಲ ಇರು, ನಾವು ಕೂಡ ಇನ್ನೇನು ಮಾಡೋಣ, ಎಲ್ಲರೂ ಬಂದ ಮೇಲೆ ಲಾಸ್ಟಲ್ಲಿ ಹೋಗೋಣ, ಲಾಸ್ಟಲ್ಲಿ ಕೂತಿದ್ದು ಲಾಸ್ಟಲ್ಲಿ ಎಂದು ಹೋಗ್ಬಿಡೋಣ, ದೇವ್ರಿಗೆ ಸ್ತೋತ್ರ ಹೇಳ್ಬಿಡೋಣ ಅಂತ ಹಿಂಗೆ ಈ ರೀತಿಯಾಗೂ ಕೂಡ ನಡೆಯುವಂಥವ್ರು ಇರ್ತಾರೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ದೇವ್ರಿಂಥವ್ರಿಗೆ ಏನು ಸ್ಥಾನ ಕೊಡ್ಬೇಕು ಪರಲೋಕದಲ್ಲಿ? ಕೊನೆ ಸ್ಥಾನ ಕೊಟ್ಬಿಡ್ಬೇಕಷ್ಟೇ, ಇನ್ನೇನಿಲ್ಲ. ಆಮೇನ್, ಹಾಲೆಲೂಯಾ. ಈ ಬಾಳಿ ಬಾಳುತ್ತೇನೆ ದೇವರು ನಿಮ್ಮನ್ನು ಕೂಡ ಅಳೆಯುವವರಾಗಿರ್ತಾನೆ. ಆಮೇಲೆ ದೇವ್ರಿಗೆ ನೀವು ಮೊದಲನೇ ಸ್ಥಾನ ಕೊಟ್ಟು ದೇವ್ರಿಗಾಗಿ ಮೊಟ್ಟ ಮೊದಲನೇದಾಗಿ ನಾನು ಬರಬೇಕು ಎಂಬ ಆಸಕ್ತಿ ಅದು ನಿಮ್ಮೊಳಗಡೆ ಇರಬೇಕು. ಹಾಲೆಲೂಯಾ.
ಯಾರಿಗೆ ಆ ಆಸಕ್ತಿ ಇರುತ್ತೋ ಅಂಥವ್ರು ಯಾರು ಬರಲಿ ಬರದೇ ಇರಲಿ, ನಾನು ದೇವ್ರಿಗಾಗಿ ಬರಬೇಕು ಅಂತ ಬರ್ತಾರೆ. ಆಮೇಲೆ ಕೆಲವರು ಯಾರಾದರೂ ಬಂದರೆ ಮಾತ್ರ ಆವಾಗ ನಾವು ಬರೋಣ ಎಂಬುದಾಗಿ ಮುಂದಕ್ಕೆ ಬರ್ತಾರೆ. ಯಾರೂ ಗೊತ್ತಿಲ್ಲ ಅಂದರೆ ನನಗೂ ಬೇಡ ಇದ್ರ ಸವಾಸ ಎಂಬುದಾಗಿ ದೂರ ಉಳಿಯುವಂಥವರಾಗಿರ್ತಾರೆ. ಅಂಥವರು ದೇವರ ರಾಜ್ಯಕ್ಕೆ ಬಾಧ್ಯರಾಗೋದು ಬಹಳ ಕಠಿಣ ಆಗೋಗುತ್ತೆ. ಯಾರು ಬರಲಿ ಬರದೇ ಇರಲಿ, ನಾನು ದೇವ್ರಿಗಾಗಿ ಬರ್ತೀನಿ, ನಾನು ದೇವ್ರಿಗಾಗಿ ನಿಲ್ತೀನಿ, ನಾನು ದೇವ್ರಿಗಾಗಿ ಮುಂದಕ್ಕೆ ಹೋಗ್ತೀನಿ, ನಾನು ದೇವ್ರಿಗಾಗಿ ಸುವಾರ್ತೆ ಸಾರ್ತೀನಿ, ನಾನು ದೇವ್ರಿಗಾಗಿ ಸೇವೆ ಮಾಡ್ತೀನಿ ಅಂತ ಯಾರೆಲ್ಲ ಮುಂದಕ್ಕೆ ಬರ್ತಿರೋ, ದೇವ್ರಿಗಾಗಿ ಒಂದು ಹೆಜ್ಜೆ ಮುಂದೆ ಇಟ್ಟು ನೀವು ಬರ್ತಿರೋ, ಆಗ ದೇವ್ರು ನಿಮ್ಗೋಸ್ಕರ ಸಾವಿರಾರು ಹೆಜ್ಜೆಗಳನ್ನು ಇಡುವವನಾಗಿರ್ತಾನೆ. ಆಮೇಲೆ ನಿಮಗೆ ಬೇಕಾದಂಥ ವಿಷಯಗಳಲ್ಲಿ ಆತನ ಬಿಡುಗಡೆಗಳನ್ನು ಮಾಡ್ತಾನೆ. ನಿಮಗೆ ಮಾಡಬೇಕಾದಂಥ ಅದ್ಭುತಗಳನ್ನು ಆತನು ಅಂಥವ್ರಿಗೆ ಮಾಡುವವನಾಗಿರ್ತಾನೆ. ಯಾರು ದೇವ್ರ ವಿಷಯದಲ್ಲಿ ಮುಂದೆ ಬರಲ್ವೋ ಅಂಥವ್ರಿಗೆ ದೇವರು ಕೂಡ ಏನು ಮಾಡಲ್ಲ, ಬಿಡುಗಡೆಗಳನ್ನು ಕೊಡಲ್ಲ. ಅಂಥವ್ರ ವಿಷಯದಲ್ಲಿ ದೇವರು ಕೂಡ ಅದ್ಭುತಗಳನ್ನು ಮಾಡೋಕೆ ಆತನಿಗೂ ಬೇಜಾರು, ಇವನು ನನಗೋಸ್ಕರ ಏನು ಮಾಡಿಲ್ಲ, ಇವನಿಗೋಸ್ಕರ ನಾನು ಯಾಕೆ ಮಾಡೋದ ಬಿಡು, ಇವನು ಹಂಗೆ ಎದ್ರು ಹೋದಾದರೆ ನಾನು ಹಂಗೆ ಎದ್ಬಿಡ್ತೀನಿ ಅಂತ ಅಂದಾಗೆ ದೇವರು ಕೂಡ ಯೋಚನೆ ಮಾಡ್ತಾನೆ. ಆಮೇಲೆ ಹಾಲೆಲೂಯಾ. ಆದ್ದರಿಂದ ದೇವರಲ್ಲಿ, ದೇವ್ರ ವಿಷಯದಲ್ಲಿ ನಾವು ಬಹಳ ಆಸಕ್ತಿ ಉಳ್ಳವರಾಗಿರ್ಬೇಕು. ದೇವ್ರಿಗಾಗಿ ಓಡುವಂಥ ವಿಷಯದಲ್ಲಿ ನಾವು ಮುಂದೆ ಇರಬೇಕು. ಆಮೇಲೆ ಹಾಲೆಲೂಯಾ. ದೇವ್ರಿಗಾಗಿ ನಾನು ಸುವಾರ್ತೆ ಸಾರಬೇಕೆಂಬ ಆಸಕ್ತಿ ನಮಗೆ ಇರಬೇಕು. ಆಗ ನಾವು ಅದಕ್ಕೋಸ್ಕರ ಪ್ರಯಾಸವನ್ನು ಪಟ್ಟು ದೇವ್ರ ಸುವಾರ್ತೆಯನ್ನು ಸೇವೆ.